Hi friends, welcome to my channel. Friends, ಇದನ್ನು ನಾವು ಹೀರೆಕಾಯಿ ಸಾಗು ಮಾಡೋಣ. ನೋಡಿ ಎಷ್ಟು ಚೆನ್ನಾಗಿದೆ, ಸೂಪರಾಗಿದೆ. ನೋಡಿ, ಅದನ್ನು ಬೇಕಾದಂಥ ಪದಾರ್ಥಗಳು ನೋಡಿ. ಈಗ ನಾನು ಮುಕ್ಕಾಲು ಕೆ ಜಿ ಹೀರೆಕಾಯಿ ತೊಗೊಂಡಿದ್ದೀನಿ. ನೋಡಿ, ಇವಾಗ ಅದನ್ನು ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ ಎಲ್ಲನೂ. ನೋಡಿ, ಕಟ್ ಮಾಡಿಟ್ಟಿದ್ದೀನಿ ಆಲ್ರೆಡಿ ನಾನು. ತುಂಬ ತಂಪು ಕೂಡ ಇದು, ಒಳ್ಳೆಯದು. ಈ ರೀತಿ ನೀವು ಮಾಡ್ಕೊಂಡು ತಿಂದರೆ ಈ ಬೇಸಿಗೆಗೆಲ್ಲ ತುಂಬ ಒಳ್ಳೆಯದು ಇದು ರೆಸಿಪಿ. ಇದಕ್ಕೆ ಕೊತ್ತಂಬರಿ ಸೊಪ್ಪು, ಟೊಮೆಟೊ, ಈರುಳ್ಳಿ, ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ನೋಡಿ ಎಲ್ಲ ಇಟ್ಟಿದ್ದೀನಿ. ಗರಂ ಮಸಾಲೆ, ಉಪ್ಪು, ಜೀರಿಗೆ, ಸಾಸಿವೆ, ಕಡಲೆಬೇಳೆ, ಅರಿಶಿಣ, ಸಾಲ್ಟು, ಆಯಲ್ಲು ಮತ್ತು ಸಾಂಬಾರು ಪೌಡ್ರೆಲ್ಲ ಇಟ್ಟಿದ್ದೀನಿ ನೋಡಿ. ಇವಾಗ ನಾವು ಒಂದು ಬಾಣಲಿಗೆ ಸ್ವಲ್ಪ ಆಯಲ್ ಹಾಕಿದ್ದೀನಿ. ಅದಕ್ಕೆ ಸಾಸಿವೆ, ಕಟ್ ಮಾಡಿ ಈರುಳ್ಳಿ ಸೇರಿಸ್ಕೊಂಡು ಫ್ರೈ ಮಾಡೋಣ. ಅದ್ರ ಜೊತೆಗೆ ಸ್ವಲ್ಪ ಫ್ರೈ ಆಗಲಿ. ಇದೇ ರೀತಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ತುಂಬ ಒಳ್ಳೆಯದು ಇದು ಹೀರೆಕಾಯ್ದು ಸಾಗು. ಕರಿಬೇವು ಸೊಪ್ಪನ್ನ ಹಾಕೊಂಡು ಫ್ರೈ ಮಾಡ್ಕೊಳ್ಳೋಣ. ಇದು ದೋಸೆ, ಇಡ್ಲಿ, ಚಪಾತಿ, ರೊಟ್ಟಿ, ಪೂರಿಗೆಲ್ಲ ತುಂಬ ಚೆನ್ನಾಗಿರ್ತದೆ ಕಾಂಬಿನೇಷನ್ನು. ಮಕ್ಕಳಿಗೆ ಲಂಚ್ ಬಾಕ್ಸೆಲ್ಲ ಹಾಕ್ಬೋದು ಸ್ಕೂಲ್ಗೆ. ನೋಡಿ, ಇವಾಗ ನಾನು ಎರಡು ಟೊಮೆಟೊ ಹೆಚ್ಚಿಟ್ಟಿದ್ದೀನಿ, ಅದನ್ನು ಕೂಡ ಸೇರಿಸ್ಕೊಂಡು ನೀಟಾಗೆಲ್ಲ ಸ್ವಲ್ಪ ಫ್ರೈ ಮಾಡೋಣ. ಅಷ್ಟರಲ್ಲಿ ಜೊತೆಗೆ ಕಟ್ ಮಾಡಿ ಇಟ್ಕೊಂಡಿರೋ ಹೀರೆಕಾಯಿನೂ ಕೂಡ ಸೇರಿಸ್ಕೊಂಡು ನೀಟಾಗೆಲ್ಲನೂ ಫ್ರೈ ಮಾಡೋಣ. ಇದರಲ್ಲಿ ಒಳ್ಳೆ ಹೆಲ್ತಿ ಫುಡ್ ಇದು. ಜಾಸ್ತಿ ನೀರಿನಂಶ ಇದೆ, ನಾರಿನಂಶನೂ ಜ ಜಾಸ್ತಿ ಇದೆ. ಎಲ್ಲದಕ್ಕೂ ಆರೋಗ್ಯಕ್ಕೆ ಒಳ್ಳೆಯದಿದು. ಹಾಗಾಗಿ ನೀವು ಹೀರೆಕಾಯಿ ಬಜ್ಜಿ ಮಾಡ್ಬೋದು, ಹೀರೆಕಾಯಿ ಸಾಗು, ಹೀರೆಕಾಯಿ ಸಾಂಬಾರು, ಹೀರೆಕಾಯಿ ಚಟ್ನಿ. ಈಗ ಕಡಲೆಬೇಳೆನೂ ಕೂಡ ನೆನೆಸಿಟ್ಟಿದೆ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಸಾಂಬಾರು ಪೌಡ್ರು, ಸ್ವಲ್ಪ ಅರಿಶಿಣ ಪೌಡ್ರು, ಸ್ವಲ್ಪ ಗರಂ ಮಸಾಲೆ ಎಲ್ಲ ಸೇರಿಸ್ಕೊಂಡು ನೀಟಾಗಿ ಈಗ ಸ್ವಲ್ಪ ಸಾಲ್ಟು ಎಲ್ಲನ ಹಾಕಿ ಮಿಕ್ಸ್ ಮಾಡೋಣ ಎಲ್ಲನೂ ಒಂದು ಕಡೆಯಿಂದ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾನು ಮೊದಲೇ ಹಾಕಬೇಕಾಗಿತ್ತು, ಮಿಸ್ ಆಯಿತು ಅಂತ ಈಗಲೂ ಕೂಡ ಸೇರಿಸ್ಕೊಂಡು ಎಲ್ಲನೂ ಫ್ರೈ ಮಾಡೋಣ. ಪೂರಿಗೆಲ್ಲ ತುಂಬ ಚೆನ್ನಾಗಿರ್ತದೆ, ರೊಟ್ಟಿ ಪೂರಿಗೆಲ್ಲ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಚಪಾತಿಗೆಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಕಾಣಿಸ್ತಾ ಇದೆ ವೆರೈಟಿಯಾಗಿ. ಈ ರೀತಿ ಮಕ್ಕಳು ಮಾಡಿದ್ರೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಜಾಸ್ತಿ ಮಸಾಲೆ ಏನು ಹಾಕಿರಲ್ಲ ನಾನು, ಬರೀ ಖಾರದ ಪುಡಿ ಹಾಕಿದ್ದೀನಿ, ಸಾಂಬಾರು ಪೌಡ್ರು, ಸ್ವಲ್ಪ ಸ್ವಲ್ಪ ಗರಂ ಮಸಾಲೆ ಅರ್ಧ ಸ್ಪೂನ್ ಹಾಕಿದ್ದೀನಿ ಅಷ್ಟೇ.
ನೋಡಿ ಎಷ್ಟು ಚೆನ್ನಾಗಿದೆ, ಸೂಪರಾಗಿದೆ. ಇವಾಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ಕೊಳ್ಳೋಣ. ಈಗ ನಾನು ಕಾಯಿನ ರುಬ್ಕೋತೀನಿ. ಸ್ವಲ್ಪ ನಾಲ್ಕು ಕಡಲೆ ಹುರ್ಗಡ್ಲೆ ಹಾಕಿದ್ದೀನಿ ಕೂಡ, ಅದು ರುಬ್ಬೋದಕ್ಕೋಸ್ಕರ ರುಬ್ಬಾಕಿ ಅದನ್ನು ಸೇರಿಸ್ಕೊತಾ ಇದ್ದೀನಿ. ಎಲ್ಲನೂ ಒಂದು ಕಡೆಯಿಂದ ಮಿಕ್ಸ್ ಮಾಡೋಣ. ಬೇಗ ಎಲ್ಲ ಕಟ್ಟಿ ಹೆಚ್ಚಿಟ್ಕೊಂಡ್ರೆ ಬೇಗ ಆಗೋಂಥದ್ದು, ಒಂದು ಕಾಲು ಗಂಟೆಲೆಲ್ಲ ಮಾಡ್ಬೋದು. ಕಾಲು ಗಂಟೆ ಇಪ್ಪತ್ತು ನಿಮಿಷದಲ್ಲೆಲ್ಲ ಆಗುತ್ತೆ, ಒಳ್ಳೆ ಸಾಗು ಮಾಡ್ಬೋದು. ನೋಡಿ ಈಗ ಸ್ವಲ್ಪ ನೀರನ್ನು ಕೂಡ ಅದನ್ನು ಜಾರ್ ತೊಳ್ಕೊಂಡು ನೀರನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ನಾನು ಸಾಂಬಾರು ಪೌಡ್ರ್ ಹಾಕಿರೋದು, ಒಂದು ಟೀ ಸ್ಪೂನಷ್ಟು ಹಾಕಿದ್ದೀನಿ. ಜಾಸ್ತಿ ಖಾರ ಬೇಡ, ಬಿಸಿಲಲ್ವ ಈಗ ದೆಗೆ, ಹಾಗೆ ಬಿಸಿಲಿಗೆಲ್ಲ ಖಾರ ತಿನ್ನಬಾರ್ದು ಅಂತವ. ನೋಡಿ ನೋಡಿ ಅಷ್ಟೆಲ್ಲ ಎಷ್ಟು ಬೇಕೋ ಅಷ್ಟಕ್ಕೆ ನೀವು ನೀರು ಅಳತೆ ನೀರು ಹಾಕ್ಕೊಂಡು ನೋಡಿ ಎಲ್ಲ ನೀಟಾಗಿ ಬೆಂದಿದೆ ಇವಾಗ, ಸೂಪರಾಗಿದೆ. ಇವಾಗ ಇದಕ್ಕೆ ನೋಡಿ ಎಷ್ಟು ಚೆನ್ನಾಗಿದೆ, ಸೂಪರಾಗಿದೆ. ಈಗ ಒಂದು ಪ್ಲೇಟ್ಗೆ ನಾವು ಸರ್ವ್ ಮಾಡ್ಕೊಳ್ಳೋಣ. ನೋಡಿ ನಾನು ರೊಟ್ಟಿ ಮಾಡಿದ್ದೆ, ಅಕ್ಕಿ ರೊಟ್ಟಿನ, ಅದಕ್ಕೆ ಈ ಸಾಗುನ ಬಡಿಸ್ಕೊಳ್ಳೋಣ. ತಿಂತಾಯಿದ್ರೆ ಬಾಯಿ ನೀರು ಬರ್ತಿದೆ, ಅಷ್ಟೊಂದು ಚೆನ್ನಾಗಿರುತ್ತೆ. ವಾವ್, ಸೂಪರಾಗಿದೆ. ಇದೇ ರೀತಿ ನೀವು ಕೂಡ ಮನೇಲಿ ಮಾಡ್ಕೊಂಡು ತಿನ್ನಿ. ನನ್ನ ಚಾನಲ್ ಸಪೋರ್ಟ್ ಮಾಡಿ. ನಾನು ಮಾಡಿರೋ ವಿಡಿಯೋಗಳು ತಮಗೆ ಇಷ್ಟ ಆದರೆ ದಯಮಾಡಿ ತಾವು ಮೆಸೇಜ್ ಕೂಡ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ, ಲೈಟ್ ಕಲರಾಗಿದೆ. ವಾವ್, ಸೂಪರಾಗಿದೆ ಫ್ರೆಂಡ್ಸ್. ಮಕ್ಕಳಿಗೆ ಮನೇಲಿ ಮಕ್ಕಳಿಗೆಲ್ಲ ಮಾಡಿಕೊಡಿ, ನೀವು ತಿನ್ನಿ, ಎಷ್ಟು ಚೆನ್ನಾಗಿದೆ. ರೊಟ್ಟಿಗೆ, ಚಪಾತಿಗೆ, ಪೂರಿಗೆಲ್ಲ ಒಳ್ಳೆ ಸೂಪರ್ ಕಾಂಬಿನೇಷನ್ ಇದು. ನೀವು ಕೂಡ ಇದೇ ರೀತಿ ಮಾಡ್ಕೊಂಡು ತಿನ್ನಿ. Thank you friends, thank you very much.